Bagalkot ಜಿಲ್ಲೆಯಲ್ಲಿ ವೃದ್ಧರ ಪರದಾಟ ಹೇಳತೀರದಾಗಿದೆ. bagalkot ಜಿಲ್ಲೆಯ ಇಳಕಲ್ ನಗರದಲ್ಲಿ ಪಿಂಚಣಿ ಹಣ ಪಡೆಯಲು ವಯೋವೃದ್ಧರು, ಅಂಗವಿಕಲರು, ವಿಧವೆಯರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಳಕಲ್ ನಗರ ಅಂಚೆ ಕಚೇರಿಯಲ್ಲಿ ಕಡಿಮೆ ನೌಕರರಿದ್ದು ಸಕಾಲದಲ್ಲಿ ಹಣ ವಿತರಿಸಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ದೂರದ ಊರುಗಳಿಂದ ಬರುವ ಜನರು ಪರದಾಡುವಂತಾಗಿದೆ. ಸಂಜೆವರೆಗೂ ಕ್ಯೂನಲ್ಲಿ ನಿಂತರೂ ಸಹ ನಮಗೆ ಹಣ ನೀಡ್ತಾ ಇಲ್ಲ. ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಹಣ ನೀಡುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಎಲ್ಲ ಪೋಸ್ಟ್ ಒಂದೇ ಕಡೆ ಆಗ್ಯಾವ್ರಿ. ಎಲ್ಲ ಒಂದು ತಲೆ ಆಗೈತಿ. ಎಲ್ಲ ಕುಡ್ರು ಕುಂಟ್ರು ಎಲ್ಲ ಬಿದ್ದು ಇಲ್ಲಿ ಸಾಯ್ತಾರೆ. ಹಾಂ ರೀ, ಅಲ್ಲಲ್ಲೇ ಪೋಸ್ಟ್ ಆಗಿದ್ರೆ ಗದ್ದಲ ಕಮ್ಮಿ ಆಗ್ತಿತ್ತು, ತೊಗೊಂಡು ಹೋಗ್ತಿದ್ವಿ. ಈಗ ಮುಂಜಾನೆ ಏಳು ಏಳಕ್ಕೆ ಬಂದ್ವಿ. ಹಾಂ, ಏಳಕ್ಕೆ ಬಂದು ಎರಡೂವರೆ ಮೂರು ಗಂಟೆ ಮ್ಯಾಗ ಆಗುತ್ತೆ ಮನೆಗೆ ಹೋಗ್ಬೇಕಾದ್ರೆ.
ತಮ್ಮ ಹೆಸರು ರೀ?
ನನ್ನ ಹೆಸರು ದುರ್ಗಪ್ಪ ಇಬ್ಬರು.
ಇದೇ ಊರವ್ರ?
ಇದು ಈಗ ಬರೆಯೋದು ಒಂದು ಕಡೆ ರೀ, ಪಾಳೆ ಹಚ್ಚೋದು ಒಂದು ಕಡೆ, ಮಧ್ಯೆ ಲಿಂಕ್ ಮಾಡಿಸ್ಬೇಕು. ಲಿಂಕ್ ಮಾಡಿಸಿ ಮತ್ತೆ ಪಾಳೆಗೆ ನಿಂದಿರ್ಬೇಕು. ಹಾಂ, ಪಾಳೆಗೆ ನಿಂತು ಹೆಬ್ಬೊಟ್ಟು ಮಾಡಿ ಅವ್ರು ಕೊಟ್ಟರೆ ಇಸ್ಕೋಬೇಕು, ಕೊಳ ಕೆಲಸ ಅಂತ ಹೋಗ್ಬಿಡ್ಬೇಕು.
ಅವ್ರಿಗೆ ಇಪ್ಪತ್ತು ಮೂವತ್ತು ಕೊಡ್ತಿದ್ವಿ ಏನು, ಅವ್ರು ತಂದು ಕೊಡ್ತಿದ್ರು. ಆ ಮನೆಯವ್ರು ಏನು ಮಾಡಿದ್ರು ಏನು ಮಾಡಿ ಗಪ್ಪ ಅಂದ್ಬಿಟ್ರು. ಇಲ್ಲ ಇಲ್ಲಿಗೆ ಬರೋಕಂತ ಹೋಗ್ತಾ ಐವತ್ತು ಬರ್ತಾ ಐವತ್ತು ಕೊಡ್ಬೇಕು. ಮತ್ತು ಅಲ್ಲಿಂದ ಅಕಸ್ಮಾತ್ ರೊಕ್ಕ ಬರಲಿಲ್ಲ ಅಂದ್ರೆ ಪುಕ್ಸಟ್ಟೆ ನೂರು ರೂಪಾಯಿ ಹೋಗ್ಬಿಡುತ್ತೆ. ರೊಕ್ಕ ಬಂದಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ಮತ್ತೆ ಐವತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು. ಏನು ಅದಕ್ಕೆ ಮತ್ತೇನು ಕಷ್ಟ, ಇದೇ ಕಷ್ಟ ಕಷ್ಟ, ಮತ್ತೇನು ಕಷ್ಟ.